ಎಲ್ರಿಗೂ ನಮಸ್ಕಾರ. ಎಷ್ಟೇ ಸೈಂಟಿಫಿಕ್ ಆಗಿ ಯೋಚನೆ ಮಾಡಿದ್ರೂ ಕೆಲವು ಪ್ರಶ್ನೆಗಳಿಗೆ ಉತ್ತರ ಸಿಕ್ಕೋದೇ ಇಲ್ಲ ಅಲ್ವಾ? ಇವತ್ ನಾವು ಅಂಥದ್ದೇ 5 ದೊಡ್ಡ ರಹಸ್ಯಗಳ ಬಗ್ಗೆ ಮಾತಾಡೋಣ. ಭಾರತದ ಇತಿಹಾಸದಲ್ಲಿ ತಜ್ಞರ ತಲೆಕೆಡಿಸಿರೋ 5 ಮಿಸ್ಟರಿಗಳು.
ಹೌದು, ವಿಜ್ಞಾನಕ್ಕೂ ಉತ್ತರಿಸೋಕೆ ಆಗದೇ ಇರೋ ಪ್ರಶ್ನೆಗಳು ಇವ್ಯಾ? ಬಹುಶಃ ಇರ್ಬೋದು. ಯಾಕಂದ್ರೆ ನಮ್ಮ ಭಾರತದ ಇತಿಹಾಸದಲ್ಲೇ ಎಷ್ಟೋ ಘಟನೆಗಳು ನಡೆದು ಹೋಗಿವೆ. ಅವು ಎಷ್ಟೊಂದು ನಿಗೂಢವಾಗಿವೆ ಅಂದ್ರೆ ಇವತ್ತಿನ ಸೈನ್ಸಿಗೂ ಅವುಗಳನ್ನ ಪೂರ್ತಿಯಾಗಿ ಅರ್ಥ ಮಾಡ್ಕೊಳ್ಳೋಕೆ ಆಗ್ತಿಲ್ಲ. ಹಾಗಾದ್ರೆ ಬನ್ನಿ ನೋಡೋಣ ಅವು ಯಾವವು ಅಂತ.
ಸರಿ, ಜಾಸ್ತಿ ಸಮಯ ತಗೊಳ್ಳಲ್ಲ. ಕೇವಲ 5 ನಿಮಿಷಗಳಲ್ಲಿ ಭಾರತದ 5 ದೊಡ್ಡ ರಹಸ್ಯಗಳನ್ನ ಒಂದೊಂದಾಗಿ ನೋಡ್ಕೊಂಡು ಹೋಗೋಣ.
ಮೊದಲನೇದಾಗಿ ನಾವು ನೋಡೋದು ಆಕಾಶ ಮತ್ತೆ ಆತ್ಮಕ್ಕೆ ಸಂಬಂಧಪಟ್ಟ ಕಥೆಗಳನ್ನ. ಅಂದ್ರೆ UFO ತರಹದ ಗುರುತು ಸಿಗದ ವಸ್ತುಗಳಿಂದ ಹಿಡಿದು ಪುನರ್ಜನ್ಮದಂತಹ ವಿಸ್ಮಯಕಾರಿ ವಿಷಯಗಳವರೆಗೂ.
ಮೊದಲನೇ ರಹಸ್ಯ ಶುರುವಾಗೋದೇ ಹಿಮಾಲಯದ ಒಂದು ದುರ್ಗಮ ಜಾಗದಲ್ಲಿ. ಅದರ ಹೆಸರು ಕಾಂಕಾ ಲಾ ಪಾಸ್. ಇದು ಇಂಡಿಯಾ ಚೈನಾ ಬಾರ್ಡರ್ ಹತ್ರ ಇದೆ. ಅಷ್ಟೇ ಅಲ್ಲ, ದಶಕಗಳಿಂದ ಈ ಜಾಗ ಒಂದು UFO hotspot ಅಂತಾನೂ ಹೇಳ್ತಾರೆ. ಹಾಗಾದ್ರೆ ನಿಜವಾಗ್ಲೂ ಅಲ್ಲೇನಾಗ್ತಿದೆ?
ಈ ವಿಚಾರದಲ್ಲಿ ಎರಡೂ ವಾದಗಳಿವೆ. ಒಂದ್ ಕಡೆ ಅಲ್ಲಿರೋ ಜನ ನಾವು ಹೊಳೆಯೋ ಗೋಳಗಳನ್ನ, ವಿಚಿತ್ರವಾದ ವಾಹನಗಳನ್ನ ನೋಡಿದೀವಿ ಅಂತಾರೆ. ಇನ್ನೊಂದ್ ಕಡೆ ಸೈಂಟಿಸ್ಟ್ಗಳು ಹೇಳ್ತಾರೆ, ಇಲ್ಲ, ಅದು ಅಷ್ಟು ಎತ್ತರದಲ್ಲಿ ವಾತಾವರಣದ ಚಮತ್ಕಾರ ಇರ್ಬೋದು, ಇಲ್ಲಾಂದ್ರೆ ಹಿಮದ ಮೇಲೆ ಬೆಳಕು ಬಿದ್ದು ಹಾಗೆ ಕಾಣ್ತಿರ್ಬೋದು, ಅಥವಾ ಬಾರ್ಡರ್ ಏರಿಯಾ ಅಲ್ವಾ, ಏನಾದ್ರೂ ಸೀಕ್ರೆಟ್ ಮಿಲಿಟರಿ ಆಕ್ಟಿವಿಟಿ ಇರ್ಬೋದು ಅಂತ. ಯಾವ್ದು ಸರಿ?
ಸೊ ಫೈನಲ್ ವರ್ಡಿಕ್ಟ್ ಏನು? ಇಲ್ಲಿವರೆಗೂ ಯಾವುದೇ ಅಫಿಷಿಯಲ್ ಎಕ್ಸ್ಪ್ಲನೇಷನ್ ಸಿಕ್ಕಿಲ್ಲ. ಹಾಗಾಗಿ ಕಾಂಖಾಲಾ ಪಾಸ್ನ ರಹಸ್ಯ ಇವತ್ತಿಗೂ ರಹಸ್ಯವಾಗೇ ಉಳಿದಿದೆ. ಸತ್ಯ ಏನು ಅನ್ನೋದು ಆ ಹಿಮಾಲಯದ ಮಂಜಲ್ಲೇ ಕಳೆದುಹೋಗಿದೆ.
ಸರಿ, ಆಕಾಶದಿಂದ ಈಗ ಆತ್ಮದ ರಹಸ್ಯಗಳ ಕಡೆಗೆ ಬರೋಣ. ಯೋಚನೆ ಮಾಡಿ, ಒಂದು 4 ವರ್ಷದ ಮಗು ತನ್ನ ಹಿಂದಿನ ಜನ್ಮದ ಬಗ್ಗೆ ಪಕ್ಕಾ ಡೀಟೇಲ್ಸ್ ಕೊಡೋಕೆ ಶುರು ಮಾಡಿದ್ರೆ? 1930ರಲ್ಲಿ ದೆಹಲಿಯಲ್ಲಿ ನಡೆದಿದ್ದು ಇದೆ. ಇದು ನಿಜವಾಗ್ಲೂ ಸಾಧ್ಯನಾ?
ಈ ಕೇಸ್ ಇದೆಯಲ್ಲ, ಇದು ತುಂಬಾನೇ ಇಂಟ್ರೆಸ್ಟಿಂಗ್. 4 ವರ್ಷದ ಆ ಮಗುವಿನ ಮಾತುಗಳು ಅದೆಷ್ಟು ಸ್ಪಷ್ಟವಾಗಿದ್ವು ಅಂದ್ರೆ, ಸ್ವತಃ ಮಹಾತ್ಮ ಗಾಂಧೀಜಿಯವರೇ ಇದ್ರ ಬಗ್ಗೆ ತನಿಖೆ ಮಾಡೋಕೆ ಒಂದು ಕಮಿಟಿ ನೇಮಿಸಿದ್ರು. ಆ ಮಗು ಹೇಳಿದ ಹಿಂದಿನ ಜನ್ಮದ ಊರಾದ ಮಥುರಾಕ್ಕೆ ಕರ್ಕೊಂಡು ಹೋದಾಗ ಆ ಮಗು ತನ್ನ ಹಳೆ ಗಂಡ, ಫ್ಯಾಮಿಲಿಯನ್ನ ಪರ್ಫೆಕ್ಟಾಗಿ ಗುರ್ತಿಡ್ತು. ಅಷ್ಟೇ ಅಲ್ಲ, ಅವ್ರಿಗೆ ಮಾತ್ರ ಗೊತ್ತಿದ್ದ ಪರ್ಸನಲ್ ಡೀಟೇಲ್ಸ್ ಎಲ್ಲ ಹೇಳಿ ಎಲ್ಲರಿಗೂ ಶಾಕ್ ಕೊಟ್ಲು.
ಹಾಗಾದ್ರೆ ಇದರ ತೀರ್ಪು ಏನು? ನೋಡಿ, ಸೈಂಟಿಫಿಕ್ ಆಗಿ ಪುನರ್ಜನ್ಮವನ್ನ ಪ್ರೂವ್ ಮಾಡೋಕೆ ಆಗಿಲ್ಲ. ಆದ್ರೂ ಈ ಶಾಂತಿದೇವಿಯ ಕೇಸ್ ಇದೆಯಲ್ಲ, ಇದು ಪ್ರಪಂಚದಲ್ಲೇ ಅತ್ಯಂತ ಡಾಕ್ಯುಮೆಂಟೆಡ್ ಮತ್ತು ವೆರಿಫೈಡ್ ಕೇಸ್ಗಳಲ್ಲಿ ಒಂದು. ಖಂಡಿತ ನಮ್ಮನ್ನ ಯೋಚನೆ ಮಾಡೋ ಹಾಗೆ ಮಾಡತ್ತೆ.
ಸರಿ, ಈಗ ಮುಂದಿನ ವಿಭಾಗಕ್ಕೆ ಹೋಗೋಣ. ಇಲ್ಲಿ ನಾವು ಇತಿಹಾಸದಿಂದ ಇದ್ದಕ್ಕಿದ್ದಂತೆ ಕಣ್ಮರೆಯಾದ ವ್ಯಕ್ತಿಗಳ ಬಗ್ಗೆ ಮಾತಾಡೋಣ. ಅವರು ತಮ್ಮ ಹಿಂದೆ ಉತ್ತರ ಸಿಗದ ಪ್ರಶ್ನೆಗಳನ್ನೇ ಬಿಟ್ಟುಹೋಗಿದ್ದಾರೆ.
ಈ ಹೆಸರು ಕೇಳ್ದವರೇ ಇಲ್ಲ, ನೇತಾಜಿ ಸುಭಾಷ್ ಚಂದ್ರ ಬೋಸ್. 1945ರಲ್ಲಿ ಅವರು ತೀರಿಕೊಂಡ್ರು ಅಂತ ರಿಪೋರ್ಟ್ ಬಂತು. ಆದ್ರೆ ಆಮೇಲೆ ನಿಜವಾಗ್ಲೂ ಅವರಿಗೆ ಏನಾಯಿತು ಅನ್ನೋದು ಇವತ್ತಿಗೂ ನಮ್ಮ ದೇಶದ ಅತಿದೊಡ್ಡ ರಹಸ್ಯಗಳಲ್ಲಿ ಒಂದು. ಅಫಿಷಿಯಲ್ ಸ್ಟೋರಿ ಪ್ರಕಾರ ನೇತಾಜಿ ಒಂದು ಪ್ಲೇನ್ ಕ್ರ್ಯಾಶಲ್ಲಿ ತೀರ್ಕೊಂಡ್ರು. ಆದ್ರೆ ಅನುಮಾನ ಶುರುವಾಗೋದೇ ಇಲ್ಲಿಂದ. ಯಾಕಂದ್ರೆ ಅವರ ದೇಹದ ಅವಶೇಷಗಳು ಯಾವತ್ತೂ ಸಿಗ್ಲೇ ಇಲ್ಲ. ವರ್ಷಗಳ ನಂತರ ಮುಖರ್ಜಿ ಕಮಿಷನ್ ಕೂಡ ಪ್ಲೇನ್ ಕ್ರ್ಯಾಶ್ ಕಥೆಯನ್ನ ಒಪ್ಲಿಲ್ಲ. ಜಪಾನ್ನಲ್ಲಿದ್ದ ಚಿತಾಭಸ್ಮದ DNA test ಮಾಡಿದಾಗ ಅದು ನೇತಾಜಿಯವರದಲ್ಲ ಅಂತಾನೂ ಗೊತ್ತಾಯ್ತು. ಇತ್ತೀಚೆಗೆ ಸರ್ಕಾರ ಸುಮಾರು 100 ಫೈಲ್ಗಳನ್ನ ರಿಲೀಸ್ ಮಾಡಿದ್ರೂ ಅದರಲ್ಲೂ ಕ್ಲಿಯರ್ ಆನ್ಸರ್ ಸಿಗಿಲ್ಲ.
ಅಂದ್ರೆ ತೀರ್ಪು ಕ್ಲಿಯರ್ ಆಗಿದೆ. ಇದೊಂದು ಬಗೆಹರಿಯದ ರಹಸ್ಯ. ನೇತಾಜಿಯವರ ಕೊನೆ ದಿನಗಳಲ್ಲಿ ಏನಾಯ್ತು ಅನ್ನೋದು ಇವತ್ತಿಗೂ ಬರೀ ಚರ್ಚೆ ಮತ್ತು ಊಹಾಪೋಹಗಳಿಗೆ ಸೀಮಿತವಾಗಿದೆ.
ಸರಿ, ಜನರ ರಹಸ್ಯಗಳನ್ನ ಬಿಟ್ಟು ಈಗ ಆರ್ಕಿಟೆಕ್ಚರ್ ಮತ್ತೆ ಇಂಜಿನಿಯರಿಂಗ್ನ ಒಂದು ಅದ್ಭುತದ ಕಡೆಗೆ ಹೋಗೋಣ. ಸಾವಿರಾರು ವರ್ಷಗಳ ಹಿಂದೆ ಕಟ್ಟಿದ ಒಂದು ದೇವಸ್ಥಾನ ಇವತ್ತಿನ ಇಂಜಿನಿಯರ್ಗಳಿಗೂ ಸವಾಲ್ ಹಾಕುತ್ತೆ.
ನಾವು ಮಾತಾಡ್ತಿರೋದು ತಂಜಾವೂರಿನ ಬೃಹದೀಶ್ವರ ದೇವಸ್ಥಾನದ ಬಗ್ಗೆ. ಇಲ್ಲಿರೋ ದೊಡ್ಡ ಪ್ರಶ್ನೆ ಅಂದ್ರೆ ಸುಮಾರು 216 ಅಡಿ ಎತ್ತರದ ಗೋಪುರದ ಮೇಲೆ ಒಂದೇ ಕಲ್ಲಿನಿಂದ ಮಾಡಿದ 80 ಟನ್, ಹೌದು, 80 ಟನ್ ತೂಕದ ಗುಮ್ಮಟವನ್ನ ಹೇಗೆ ಇಟ್ರು? ಹಾಗಾದ್ರೆ ಇದನ್ನ ಹೇಗೆ ಮಾಡಿದ್ರು? ಒಂದು ಮುಖ್ಯವಾದ ಥಿಯರಿ ಇದೆ. ಅದರ ಪ್ರಕಾರ ದೇವಸ್ಥಾನದ ಪಕ್ಕದಲ್ಲಿ ಮೈಲಿಗಟ್ಲೆ ಉದ್ದದ ಒಂದು ಮಣ್ಣಿನ ಇಳಿಜಾರನ್ನ, ಅಂದ್ರೆ ರ್ಯಾಂಪನ್ನ ಕಟ್ಟಿದ್ರು. ಆಮೇಲೆ ಆನೆಗಳನ್ನ ಬಳಸಿ ನೂರಾರು ಜನರ ಸಹಾಯದಿಂದ ಆ 80 ಟನ್ ಕಲ್ಲನ್ನ ನಿಧಾನವಾಗಿ ಮೇಲಕ್ಕೆ ಎಳೆದು ಗೋಪುರದ ಮೇಲೆ ಇಟ್ಟಿರಬಹುದು ಅಂತ ಹೇಳ್ತಾರೆ. ಯೋಚನೆ ಮಾಡಿ, ನಮ್ಮ ಹಿರಿಯರ ಇಂಜಿನಿಯರಿಂಗ್ ಸ್ಕಿಲ್ಸ್ ಎಷ್ಟೊಂದು ಅಡ್ವಾನ್ಸ್ಡ್ ಆಗಿತ್ತು ಅಂತ.
ಸೊ ವರ್ಡಿಕ್ಟ್ ಏನು? ಇದು ಭಾಗಶಃ ಸಾಲ್ವ್ ಆಗಿದೆ ಅಂತ ಹೇಳ್ಬಹುದು. ಆ ರ್ಯಾಂಪ್ ಥಿಯರಿ ಕೇಳೋಕೆ ಸರಿ ಅನ್ಸುತ್ತೆ. ಆದ್ರೂ ಅದರ ನಿರ್ಮಾಣದ ಸಂಪೂರ್ಣ ರಹಸ್ಯ ಮಾತ್ರ ನಮ್ಮ ಪೂರ್ವಜರ ಜ್ಞಾನಕ್ಕೆ ಒಂದು ದೊಡ್ಡ ಸಲಾಂ ಹೇಳುತ್ತೆ.
ಈಗ ನಮ್ಮ ಕೊನೆ ರಹಸ್ಯದ ಕಡೆಗೆ ಬರೋಣ. ಇಲ್ಲಿ ಸತ್ಯ ಯಾವುದು, ಸುಳ್ಳು ಯಾವುದು ಅನ್ನೋ ಗಡಿರೇಖೆನೇ ಅಳಿಸೋಗುತ್ತೆ. ಮತ್ತೆ ನಾವು ಹೋಗ್ತಿರೋದು ಹಿಮಾಲಯಕ್ಕೆ, ಅಲ್ಲಿರೋ ರೂಪ್ಕುಂಡ್ ಸರೋವರಕ್ಕೆ. ಇದನ್ನ ಸ್ಕೆಲಿಟನ್ ಲೇಕ್ ಅಥವಾ ಅಸ್ಥಿಪಂಜರ ಸರೋವರ ಅಂತನೂ ಕರೀತಾರೆ.
ನಮ್ಮ ಕೊನೆಯ ರಹಸ್ಯ ಶುರುವಾಗೋದು ಒಂದೇ ಒಂದು ಸಂಖ್ಯೆಯಿಂದ, 200ಕ್ಕಿಂತ ಹೆಚ್ಚು. ಇದು ರೂಪ್ಕುಂಡ್ ಸರೋವರದಲ್ಲಿ ಸಿಕ್ಕಿರೋ ಮನುಷ್ಯರ ಅಸ್ಥಿಪಂಜರಗಳ ಸಂಖ್ಯೆ. ಹೌದು, ಈ ಸ್ಕೆಲೆಟನ್ ಲೇಕ್ ಹತ್ರ ಇಷ್ಟೊಂದು ಜನ ಯಾಕೆ ಬಂದಿದ್ರು ಮತ್ತೆ ಅವರೆಲ್ಲರೂ ಒಂದೇ ಸರಿ ಹೇಗೆ ಸತ್ತೋದ್ರು? ಇದೇ ದೊಡ್ಡ ಪ್ರಶ್ನೆ.
ನೋಡಿ, ಕಾಲ ಕಳೆದಂತೆ ನಮ್ಮ ಅಂಡರ್ಸ್ಟ್ಯಾಂಡಿಂಗ್ ಹೇಗೆ ಬದಲಾಗಿದೆ. 2004ರಲ್ಲಿ ಮಾಡಿದ ಸ್ಟಡಿ ಹೇಳಿದ್ದು ಅವರೆಲ್ಲರೂ ಒಂದೇ ಗುಂಪಿನವರು, 9ನೇ ಶತಮಾನದಲ್ಲಿ ದೊಡ್ಡ ಆಲಿಕಲ್ಲು ಮಳೆಗೆ ಸಿಕ್ಕಿ ಸತ್ತು ಹೋದ್ರು ಅಂತ. ಆದರೆ 2019ರ ಸ್ಟಡಿ ಇನ್ನೊಂದು ಶಾಕಿಂಗ್ ವಿಚಾರವನ್ನ ಹೊರಗೆ ಹಾಕಿತು. ಆ ಗುಂಪಿನಲ್ಲಿ ಬರೀ ಭಾರತದವರಲ್ಲ, ಗ್ರೀಸ್ನಿಂದ ಬಂದ ಜನರೂ ಇದ್ರು ಅಂತ.
ಹಾಗಾದ್ರೆ ಫೈನಲ್ ತೀರ್ಪು ಏನು? ಅವರು ಹೇಗೆ ಸತ್ರು ಅನ್ನೋ ಪ್ರಶ್ನೆಗೆ ಉತ್ತರ ಬಹುತೇಕ ಸಿಕ್ಕಿದೆ. ಕಾರಣ ಭಯಂಕರವಾದ ಆಲಿಕಲ್ಲು ಮಳೆ. ಆದ್ರೆ ಅವರೆಲ್ಲರೂ ಅಷ್ಟು ಬೇರೆ ಬೇರೆ ದೇಶದವರು ಆ ಜಾಗಕ್ಕೆ ಯಾಕ್ ಹೋಗಿದ್ರು ಅನ್ನೋ ಪ್ರಶ್ನೆ ಮಾತ್ರ ಇವತ್ತಿಗೂ ಮಿಸ್ಟರಿಯಾಗೇ ಉಳ್ದಿದೆ.
ಹಾಗಾದ್ರೆ ನಾವು ನೋಡಿದ ಐದು ರಹಸ್ಯಗಳ ಸ್ಟೇಟಸ್ ಏನು? ಒಂದು ಸಣ್ಣ ರೀಕ್ಯಾಪ್. ಕಾಂಕಾಲ ಯುಎಫ್ಒಸ್ ಇನ್ನೂ ಬಗೆಹರಿದಿಲ್ಲ. ಶಾಂತಿದೇವಿಯ ಹಿಂದಿನ ಜನ್ಮ ಪ್ರೂವ್ ಆಗಿಲ್ಲ, ಆದ್ರೆ ಚೆನ್ನಾಗಿ ಡಾಕ್ಯುಮೆಂಟ್ ಆಗಿದೆ. ನೇತಾಜಿಯವರ ಕಣ್ಮರೆ ಅನ್ಸಾಲ್ವ್ಡ್. ಬೃಹದೀಶ್ವರ ದೇವಸ್ಥಾನ ಭಾಗಶಃ ವಿವರಿಸಲಾಗಿದೆ. ಆ ರೂಪ್ಕುಂಡ್ ಅಸ್ಥಿಪಂಜರಗಳು ಬಹುತೇಕ ಬಗೆಹರಿದಿದೆ. ಸರಿ, ಈ ಎಲ್ಲಾ ರಹಸ್ಯಗಳನ್ನ ನೋಡಿದ ಮೇಲೆ ಕೊನೆಯದಾಗಿ ಒಂದು ಪ್ರಶ್ನೆ. ವಿಜ್ಞಾನ, ಇತಿಹಾಸ, ನಂಬಿಕೆ ಈ ಎಲ್ಲದರ ನಡುವೆ ಇವತ್ತು ನಾವು ಮಾತಾಡಿದ ಯಾವ ರಹಸ್ಯ ಅತಿ ಹೆಚ್ಚು ಕುತೂಹಲ ಕೆರಳಿಸಿತು? ಯೋಚನೆ ಮಾಡಿ.